ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇತ್ತೀಚೆಗೆ ತುಂಬಾನೇ ಸುದ್ದಿಯಲ್ಲಿರುವಂತಹ ಹಾಗೆ ಸೆಬಿಯಿಂದ ಬ್ಯಾನ್ಗೆ ಒಳಗಾಗಿರುವಂತಹ ಸ್ಟಾಕ್ನ ಬಗ್ಗೆ ಕವರ್ ಮಾಡ್ತಿದ್ದೀನಿ. ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಹಾಗಾಗಿ ನಿಮ್ಮ ಡೌಟ್ ಗಳನ್ನ ಕ್ಲಿಯರ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ನಿಮ್ಮ ಎಲ್ಲ ಡೌಟ್ಗಳು ಕ್ಲಿಯರ್ ಆಗ್ತವೆ ಅಂತ. ಸಾಧ್ಯವಾದಷ್ಟು ಇರುವಂತ ಅನುಮಾನಗಳನ್ನ ಪರಿಹರಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆನಂತರ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಕೂಡ ಸಿಗಬಹುದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಆಫ್ now ಅಂತೂ ಟ್ರೇಡಿಂಗ್ ಬ್ಯಾನ್ ಆಗಿದೆ, ನೀವು ಬೈ ಮಾಡೋಕ್ಕೂ ಆಗೋದಿಲ್ಲ, ಸೆಲ್ ಮಾಡೋಕ್ಕೂ ಆಗೋದಿಲ್ಲ. ಬಟ್ ಒನ್ಸ್ ಏನಾದ್ರು ಇದು ಟ್ರೇಡಿಂಗ್ ಶುರು ಆದ್ರೆ ನಿಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ನಾನು ರೆಕಮೆಂಡ್ ಮಾಡೋದಿಲ್ಲ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಕಂಪನಿ ಯಾವುದು ಅಂತ ನೋಡೋದಾದ್ರೆ ಭಾರತ್ ಗ್ಲೋಬಲ್ ಡೆವಲಪರ್ಸ್ ಅಥವಾ ಬಿ ಜಿ ಡಿ ಎಲ್. ನೋಡಬಹುದು, ಇಪ್ಪತ್ತನೇ ತಾರೀಕು ಟ್ರೇಡ್ ಆಗಿದ್ದು ಲಾಸ್ಟ್ ಡೇ, ಆ ನಂತರ ಟ್ರೇಡ್ ಆಗ್ತಾ ಇಲ್ಲ. ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಇದರ ಬಗ್ಗೆ ಯಾಕೆ ಟ್ರೇಡ್ ಆಗ್ತಿಲ್ಲ ಅಂತ. ನಾನು ಕೂಡ ಮೊನ್ನೆನೆ ಶಾರ್ಟ್ ಆಗಿ ಕವರ್ ಮಾಡಿದ್ದೆ. ಬಟ್ ಈಗಿನ ವಿಡಿಯೋದಲ್ಲಿ ಸೆಬಿಯ ಡಾಕ್ಯುಮೆಂಟ್ ನೋಡ್ಕೊಂಡು ಯಾಕೆ ಸೆಬಿ ಈ ರೀತಿಯ ನಿರ್ಧಾರವನ್ನ ತಗೊಂಡಿದೆ, ಅದರ ಹಿಂದಿನ ಕಾರಣಗಳೇನು, ನೆಕ್ಸ್ಟ್ ನಾವ್ ಏನ್ ಮಾಡ್ಬೋದು, ಇಲ್ಲಿ ಇನ್ವೆಸ್ಟ್ ಮಾಡಿರುವಂತ ಹಣ ನಮ್ಗೆ ವಾಪಸ್ ಸಿಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾವು B S E website open ಮಾಡಿದ್ರೆ ನೋಡಬಹುದು, B G D L suspended due to penal reasons. Stock ಅಂತೂ ಟ್ರೇಡ್ ಆಗ್ತಿಲ್ಲ. ಹಾಗೆ ಕಂಪನಿ ಇತ್ತೀಚೆಗೆ ಬೋನಸ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿತ್ತು. ಈಗ ಅದನ್ನು ಕೂಡ ಡಿಫರ್ ಮಾಡಿದೆ, ಅಂದ್ರೆ ಮುಂದಕ್ಕಾಗಿದೆ. ನೋಡಬಹುದು, update on corporate action deferring split and bonus until further notice. ಅಂದ್ರೆ ಯಾವಾಗ ಸೆಬಿ ಟ್ರೇಡಿಂಗ್ ಅನ್ನ ಬ್ಯಾನ್ ಮಾಡ್ತೋ ಆ ಕಾರಣದಿಂದ ಕಂಪನಿ ಕಾರ್ಪೊರೇಟ್ ಆಕ್ಷನ್ ಅನ್ನು ಕೂಡ ಮುಂದಕ್ಕೆ ಹಾಕಿದೆ. ಒನ್ಸ್ ಇವೆಲ್ಲನೂ ಕೂಡ ಕ್ಲಿಯರ್ ಆದ್ಮೇಲೆ ಕಾರ್ಪೊರೇಟ್ ಆಕ್ಷನ್ ಅನ್ನ ಕೊಡುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆ ಕಂಪನಿ ಹೇಳಿದೆ ನೋಡಬಹುದು, after careful deliberation with our legal and compliance teams and in light of the interim order, the company has decided to temporarily defer the process of fixing the record date for the proposed bonus issue and stock split corporate actions. So once trading ಶುರುವಾದ್ರೆ ಆನಂತರ ಕಂಪನಿ ಇದನ್ನ ಕೊಡುತ್ತೆ, ಅಲ್ಲಿವರೆಗೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಮೊದಲಿಗೆ ಇಲ್ಲಿ ಮೆನ್ಷನ್ ಮಾಡಿದೆ suspended due to penal reasons ಅಂತ. ಸೊ ಯಾಕೆ ಈ ರೀತಿಯ ನಿರ್ಧಾರವನ್ನ ತಗೊಂಡಿದೆ, ಆ ವಿಚಾರವನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, ಸೆಬಿಯ ಇಪ್ಪತ್ತೈದು ಪುಟಗಳ ರಿಪೋರ್ಟ್ ಇದು. ಕಂಪನಿಯ ಬಗ್ಗೆ interim order, Bharat Global Developers ಹಾಗೆ ಅಲ್ಲಿ ಸುಮಾರು ಜನ ಪ್ರಮೋಟರ್ಸ್ ಕೂಡ ಇದ್ದಾರೆ. ಅಶೋಕ್ ಕುಮಾರ್ ಸೆವ್ಡಾ, ಮೊಹಸಿನ್ ಶೇಖ್, ದಿನೇಶ್ ಕುಮಾರ್ ಶರ್ಮಾ ಇವರೆಲ್ಲರೂ ಕೂಡ. ಟೋಟಲ್ ನೋಡಬಹುದು ತುಂಬಾ ಜನ ಇದ್ದಾರೆ, ಒಂದ್ ನಲವತ್ತೇಳು ಮೆಂಬರ್ಸ್ ಇದ್ದಾರೆ. ಇವರೆಲ್ಲರಿಗೂ ಕೂಡ ಸೆಬಿ ರಿಸ್ಟ್ರಿಕ್ಟ್ ಮಾಡಿದೆ. ಅದರ ಹಿಂದಿನ ಕಾರಣಗಳೇನು ಅಂತ ನಾವು ನೋಡೋಣ. ಇಲ್ಲಿ ಖಂಡಿತ ನಾವು ಇಪ್ಪತ್ತೈದು ಪೇಜ್ ಅನ್ನು ಕೂಡ ಕವರ್ ಮಾಡಕ್ ಆಗೋದಿಲ್ಲ. ಒಂದ್ಸಲ ಬೇಕಿದ್ರೆ ನೀವು ಈ ಡಾಕ್ಯುಮೆಂಟ್ ನ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಒಂದ್ಸಲ ಡೌನ್ಲೋಡ್ ಮಾಡ್ಕೊಂಡ್ ಬೇಕಿದ್ರೆ ಓದ್. ನಾವಿಲ್ಲಿ ಇಂಪಾರ್ಟೆಂಟ್ ಹೈಲೈಟ್ಸ್ ಅನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಈ ಪಾಯಿಂಟ್ ಅನ್ನು ನೋಡಬಹುದು. The statutory auditor, chief financial officer and director of the company resigned on December four twenty twenty three. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಲ್ಲಿ ಕಂಪನಿಯ ಸ್ಟ್ಯಾಟ್ಯುಟರಿ ಆಡಿಟರ್ ರಿಸೈನ್ ಮಾಡಿದ್ದಾರೆ, ಸಿ ಎಫ್ ಒ ರಿಸೈನ್ ಮಾಡಿದ್ದಾರೆ, ಹಾಗೆ ಡೈರೆಕ್ಟರ್ ಕೂಡ ರಿಸೈನ್ ಮಾಡಿದ್ದಾರೆ. ಆ ಪ್ಲೇಸ್ಗೆ ಐದು ಹೊಸ ಡೈರೆಕ್ಟರ್ಸ್ ಅನ್ನು ಕೂಡ ಕಂಪನಿ ಅಪಾಯಿಂಟ್ ಮಾಡಿದೆ. ಸೇಮ್ ಟೈಮ್ ಅಲ್ಲಿ auditor, C F O, director ಎಲ್ಲರೂ ಕೂಡ ರೆಸಿಗ್ನೇಷನ್ ಮಾಡಿದ್ದಾರೆ. ಸೊ ಒಂದು ಪಾಯಿಂಟ್ ಸೆಬಿ ಅಬ್ಸರ್ವ್ ಮಾಡಿರೋದು. ಅದಾದ ನಂತರ, ಈ ಅಪಾಯಿಂಟ್ಮೆಂಟ್ ಗಳಾದ ನಂತರ ಕಂಪನಿ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಅನ್ನ ಮಾಡಿದೆ. ಟೂ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಅಲ್ಲಿ ಒಂಬತ್ತು ಪಾಯಿಂಟ್ ಏಳು ಎರಡು ಕೋಟಿ ಷೇರುಗಳನ್ನ ಕಂಪನಿ ಕೊಟ್ಟಿದೆ. ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಅಂತಂದ್ರೆ ಕಂಪನಿಯ ಕೆಲವು ಪರ್ಸನ್ಸ್ ಗೆ ಮಾತ್ರ ಷೇರುಗಳನ್ನ ಇಶ್ಯೂ ಮಾಡುವಂತದ್ದು. ಹಾಗಂತ ಅದು ಫ್ರೀ ಆಗಿ ಏನ್ ಕೊಡೋದಿಲ್ಲ, ಅದಕ್ಕೆ ಹಣವನ್ನ ತಗೊಳ್ತಾರೆ. ಸೊ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಮಾಡೋದು ಒಂದು ಒಳ್ಳೆ ಸುದ್ದಿನೇ, ನೆಗೆಟಿವ್ ನ್ಯೂಸ್ ಏನಲ್ಲ. ಬಟ್ ಮುಂದುವರೆದು ನಾವು ಈ ಸ್ಟೋರಿನ ನೋಡ್ಬೇಕಾಗುತ್ತೆ. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೂವತ್ತೊಂದು ಜನರಿಗೆ ಒಂಬತ್ತು ಪಾಯಿಂಟ್ ಏಳು ಎರಡು ಕೋಟಿ ಷೇರುಗಳನ್ನ ಕಂಪನಿ ಇಶ್ಯೂ ಮಾಡಿದೆ. ಆನಂತರ ಮೂವತ್ತೈದು ಲಕ್ಷ ಷೇರುಗಳನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹತ್ತು ಜನರಿಗೆ ಇಶ್ಯೂ ಮಾಡಿದೆ. ಸೊ ಇಷ್ಟು ಶೇರ್ಸ್ ಅನ್ನ ಏನು ಇಶ್ಯೂ ಮಾಡ್ತು, ಇದು ninety nine point five percent holding ಬರೀ ನಲ್ವತ್ತೊಂದು ಜನರ ಹತ್ರ ಸೇರ್ಕೊಂಡಿದೆ. ಕಂಪನಿಯಲ್ಲಿ ಇರುವಂತದ್ದು ಏನ್ ಟೋಟಲ್ ಶೇರ್ಸ್ ಇದೆ, ಅದರಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಬರೀ ನಲವತ್ತೊಂದು ಜನರ ಹತ್ರ ಸೇರ್ಕೊಂಡಿದೆ. ಈ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ನ ನಂತರ ಅವರೆಲ್ಲರೂ ಕೂಡ ಕ್ಲಾಸಿಫೈಡ್ ಅಂಡರ್ ಪಬ್ಲಿಕ್ ನೋಡಬಹುದು, who were classified as public share holders. ಇವ್ರು ಯಾರು ಪ್ರಮೋಟರ್ಸ್ ಲಿಸ್ಟ್ ಅಲ್ಲಿ ಇಲ್ಲ, ಪಬ್ಲಿಕ್ ಶೇರ್ ಹೋಲ್ಡರ್ಸ್ ಲಿಸ್ಟ್ ಅಲ್ಲಿ ಇರುವಂತವ್ರು. ಅವ್ರ ಹತ್ರನೇ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಶೇರುಗಳು ಸೇರ್ಕೊಂಡಿದೆ, ಎಸ್ಪೆಷಲಿ ಈ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ನ ನಂತರ. ಅಟ್ the same time ಈ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಗೆ ಲಾಕ್ ಇನ್ ಪೀರಿಯಡ್ ಇರುತ್ತೆ. The first tranche of preferentially allotted shares was locked in till October thirty first twenty twenty four. October ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತನಕ ಫಸ್ಟ್ ಅಲಾಟ್ಮೆಂಟ್ ಏನಿತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಿದ್ದು, ಅವುಗಳಿಗೆ ಲಾಕ್ ಇನ್ ಪೀರಿಯಡ್ ಎಂಡ್ ಆಗಿದೆ. ಆನಂತರ ಸೆಕೆಂಡ್ ಟ್ರಾಂಚೆ ಜೂನ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಲಾಕ್ ಇನ್ ಪೀರಿಯಡ್ ಎಂಡ್ ಆಗಿದೆ. ಸೊ ಈ ಲಾಕ್ ಇನ್ ಪೀರಿಯಡ್ ಮುಗಿದ ಮೇಲೆ ಕಂಪನಿ ಕೆಲವೊಂದು ಅನೌನ್ಸ್ಮೆಂಟ್ ಗಳನ್ನ ಮಾಡಿದೆ. ನೋಡಬಹುದು, ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಇಂದ the company also started making certain disclosures under regulation thirty of the SEBI. So SEBI disclosure norms ಏನಿದೆ, ಅದರ ಮೂಲಕ ಹಲವು ಡಿಸ್ಕ್ಲೋಸರ್ಸ್ ಅನ್ನ ಮಾಡಿದೆ. ಅದರಲ್ಲಿ ನೋಡಬಹುದು, ಮೊದಲನೇದಾಗಿ ಎಸ್ಟಾಬ್ಲಿಷ್ಮೆಂಟ್ ಆಫ್ ಸಿಕ್ಸ್ ಸಬ್ಸಿಡಿಯರೀಸ್, ಆರು ಸಬ್ಸಿಡಿಯರೀಸ್ ಅನ್ನ ಕಂಪನಿ ಎಸ್ಟಾಬ್ಲಿಷ್ ಮಾಡಿದೆ. ಹಾಗೆ ಕಂಪನಿ ಡೈವರ್ಸಿಫಿಕೇಶನ್ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. In diverse business area such as aerospace and defence, agro technology and gems and mining. ಈ ಸೆಕ್ಟರ್ಸ್ ಗಳಿಗೆ ಸಂಬಂಧಪಟ್ಟಂತೆ, ಬಿಸ್ನೆಸಸ್ ಗೆ ಸಂಬಂಧಪಟ್ಟಂತೆ ಆರು ಸಬ್ಸಿಡಿಯರೀಸ್ ಅನ್ನ ಫಾರ್ಮ್ ಮಾಡಿದೆ ಕಂಪನಿ. ಅದಾದ ನಂತರ immediately thereafter, beginning November four twenty twenty four, the company started disclosing B S E details of certain prestigious high value order secured from ostensibly marquee companies such as Reliance Industries Limited, Tata Agro Consumer Products, McCain India Agro, U P L Agro Private Limited. November ನಾಲ್ಕರ ನಂತರ ಪ್ರೆಸ್ಟೀಜಿಯಸ್ ಕಂಪನೀಸ್ ಇಂದ ಆರ್ಡರ್ ಗಳನ್ನು ನಾವು ಪಡ್ಕೊಂಡಿದೀವಿ ಅನ್ನುವಂತ ಅನೌನ್ಸ್ಮೆಂಟ್ ಗಳನ್ನ ಮಾಡಿದೆ. ಅದು ರಿಲಯನ್ಸ್ ಇಂಡಸ್ಟ್ರೀಸ್ ಇಂದ, ಟಾಟಾ ಅಗ್ರೋ ಇಂದ, ಮೆಕೈನ್ ಇಂಡಿಯಾ ಅಗ್ರೋ ಇಂದ, U P L agro private limited ಇಂದ. ಅದಕ್ಕೆ ಮುಂಚೆ ಕಂಪನಿಯ ದುಬೈ ಬೇಸ್ಡ್ ಸಬ್ಸಿಡಿಯರಿಗೆ ಇನ್ನೂರ ಐವತ್ತೊಂದು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಅದು ನವೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಈ ಎಲ್ಲ ಅನೌನ್ಸ್ಮೆಂಟ್ ಗಳು ಸ್ಟಾಕ್ ಪ್ರೈಸ್ ಅನ್ನ ಸ್ಕೈ ರಾಕೆಟ್ ಮಾಡಿದಾವೆ ನೋಡಬಹುದು. All the above announcement were accompanied by a steep hike in the price of the scrip from I N R six forty-two on October twenty-nine, twenty twenty-four, reaching its fifty-two week high of I N R one seven zero two on November twenty-eight, twenty twenty-four. October ಇಪ್ಪತ್ತೊಂಬತ್ತಕ್ಕೆ ಆರ್ನೂರ ನಲವತ್ತೆರಡು ರೂಪಾಯಿ ಇದ್ದಂತ ಸ್ಟಾಕ್ ಪ್ರೈಸ್ ಸಾವಿರದ ಏಳ್ನೂರು ರೂಪಾಯಿ ತಲುಪಿದೆ ನವೆಂಬರ್ ಇಪ್ಪತ್ತೆಂಟರಷ್ಟಲ್ಲಿ. ಇಲ್ಲಿವರೆಗೂ ನಾರ್ಮಲ್ ಇತ್ತು. ಯಾಕಂದ್ರೆ ಕಂಪನಿಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಕ್ಕಾಗ, ಕಂಪನಿ ಒಳ್ಳೊಳ್ಳೆ ನ್ಯೂಸ್ ಗಳನ್ನು ಕೊಟ್ಟಾಗ ಸ್ಟಾಕ್ ಪ್ರೈಸ್ ಅಪ್ ಆಗೋದು ನಾರ್ಮಲ್, ಅದರಲ್ಲೇನು ರಾಕೆಟ್ ಸೈನ್ಸ್ ಇಲ್ಲ. But the game begins now ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಇಂಪಾರ್ಟೆಂಟ್ ಪಾಯಿಂಟ್ ನೋಡ್ಬೋದು. Examination further revealed that between November first twenty twenty four to December twenty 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 four, thirteen preferential allottees offloaded a total twenty one lakh seventeen thousand five eighty two shares amounting approximately two seventy one crore, which was around two point zero nine percent of the share holding of the company to public share holders. ಅಂದ್ರೆ ಆ ಟೈಮ್ ಏನಿತ್ತು, ಡ್ಯೂರಿಂಗ್ ನವೆಂಬರ್ ಫಸ್ಟ್ ಇಂದ ಡಿಸೆಂಬರ್ ಇಪ್ಪತ್ತರವರೆಗೂ ಈ ಪ್ರಿಫರೆನ್ಷಿಯಲ್ ಅಲಾಟೀಸ್ ಇದ್ರಲ್ಲ, ಅಂದ್ರೆ ಕಂಪನಿಯ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಅಲ್ಲಿ ಶೇರುಗಳನ್ನ ಪಡ್ಕೊಂಡಿದ್ದರು, ಅವರು ಇಪ್ಪತ್ತೊಂದು ಲಕ್ಷದ ಹದಿನೇಳು ಸಾವಿರದ ಐನೂರ ಎಂಬತ್ತೆರಡು ಶೇರ್ಸ್ ಅನ್ನ ಸೇಲ್ ಮಾಡಿದ್ದಾರೆ. ಅಂದ್ರೆ ಯಾವಾಗ ಸ್ಟಾಕ್ ಪ್ರೈಸ್ ಮೇಲಕ್ಕೆ ಹೋಯ್ತೋ ಆ ಸಂದರ್ಭದಲ್ಲಿ ಅವರು ಸೇಲ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ನೋಡ್ಬೋದು, ನವೆಂಬರ್ ಒಂದು ಅಂತಂದ್ರೆ ನವೆಂಬರ್ ಒಂದು ಈ ಟೈಮಿಂದ ಎಲ್ಲಿವರೆಗೂ, ಡಿಸೆಂಬರ್ ಇಪ್ಪತ್ತರವರೆಗೂ ಕೂಡ ಅವರು ಸೇಲ್ ಮಾಡಿದ್ದಾರೆ. ಸೊ ಈ sale immediately after lock in was released. So after lock in period ಮುಗಿದ ತಕ್ಷಣ ಇವರು ಸೇಲ್ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅದೇ ಟೈಮ್ಗೆ ಕಂಪನಿ ದೊಡ್ಡ ದೊಡ್ಡ ನ್ಯೂಸ್ಗಳನ್ನು ಕೂಡ ಕೊಡ್ಲಿಕ್ಕೆ ಶುರು ಮಾಡಿದೆ. ಇದು ಹೇಗಿದೆ ಅಂತಂದ್ರೆ ನ್ಯೂಸ್ ಗಳನ್ನ ಕೊಡೋದು, ಹಿಂದ್ಗಡೆಯಿಂದ ಸ್ಟೇಕ್ ಸೆಲ್ ಮಾಡೋದು. ಸೊ ಈ ರೀತಿಯಾಗಿ ಕಂಡು ಬಂದಿದೆ ಸಿಚುಯೇಷನ್. ಜೊತೆಗೆ ಈ ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಏನಿತ್ತು ನೋಡ್ಬೋದು, the since the shares were allotted rupees I N R ten, just ಹತ್ತು ರೂಪಾಯಿಗೆ ಇವರಿಗೆ ಸಿಕ್ಕಿರೋದು ಶೇರ್ಗಳು. ಹತ್ತು ರೂಪಾಯಿಗೆ ಸಿಕ್ಕಿರುವಂತಹ ಶೇರನ್ನ ಆ ಟೈಮಲ್ಲಿ ಸಾವಿರದ ಐನೂರು ಆರ್ನೂರು ರೇಂಜ್ ಅಲ್ಲಿ ಇದ್ದಂತ ಸಂದರ್ಭದಲ್ಲೆಲ್ಲ ಕೂಡ ಮಾರಿದ್ದಾರೆ. ಇದರಿಂದ ಅರೌಂಡ್ ಇನ್ನೂರ ಅರವತ್ತೊಂಬತ್ತು ಕೋಟಿಯನ್ನು ಹದಿಮೂರು ಪ್ರಿಫರೆನ್ಷಿಯಲ್ ಅಲಾಟೀಸ್ ಗಳಿಸಿದ್ದಾರೆ. ಇದೆಲ್ಲವೂ ಕೂಡ ಸಸ್ಪಿಷಿಯಸ್ ಆಗಿ ಕಾಣ್ತಾ ಇದೆ. ಅವರು ಪ್ರಮೋಟರ್ಸ್ ಲಿಸ್ಟ್ ಅಲ್ಲಿ ಇಲ್ಲ, ಪಬ್ಲಿಕ್ ಲಿಸ್ಟ್ ಅಲ್ಲಿ ಇದ್ದಾರೆ. ಬಟ್ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಪರ್ಸೆಂಟ್ ಹೋಲ್ಡಿಂಗ್ ಅನ್ನ ಜಸ್ಟ್ ನಲವತ್ತೊಂದು ಜನ ತಗೊಂಡಿದ್ದಾರೆ. ಜೊತೆಗೆ ಆಫ್ಟರ್ ಲಾಕ್ ಇನ್ ಪೀರಿಯಡ್ ಮುಗಿದ ಮೇಲೆ ಹೊಸ ಹೊಸ ನ್ಯೂಸ್ ಗಳನ್ನ ಕಂಪನಿ ಕೊಟ್ಟಿದೆ, ಶೇರ್ ಪ್ರೈಸ್ ಶಾರ್ಟ್ ಅಪ್ ಆಗಿದೆ. ಅಂತ ಸಂದರ್ಭದಲ್ಲಿ ಅವರು ಸಾಕಷ್ಟು ಶೇರುಗಳನ್ನ ಸೇಲ್ ಮಾಡಿ ಎಕ್ಸಿಟ್ ಆಗಿದ್ದಾರೆ. ಇದೆಲ್ಲನೂ ಏನನ್ನು ತೋರಿಸುತ್ತೆ? ಸಸ್ಪಿಷಿಯಸ್ ಆಕ್ಟಿವಿಟೀಸ್ ಅನ್ನ ತೋರಿಸ್ತಾ ಇದೆ. ಹಾಗೆ ನೀವು ಪ್ರಶ್ನೆ ಮಾಡಬಹುದು, ಹಾಗಾದ್ರೆ ಪ್ರಮೋಟರ್ಸ್ ಆಗ್ಲಿ ಪಬ್ಲಿಕ್ ಆಗ್ಲಿ ಶೇರ್ ಸೆಲ್ ಮಾಡ್ಲೇಬಾರ್ದಾ? ಖಂಡಿತ ಆ ರೀತಿಯ ರೂಲ್ಸ್ ಏನಿಲ್ಲ, ಸೆಲ್ ಮಾಡಬಹುದು. ಆದ್ರೆ ಯಾವಾಗ ಸೇಲ್ ಮಾಡ್ತಾರೆ, ಯಾಕೆ ಸೇಲ್ ಮಾಡ್ತಾರೆ, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಿಸಲ್ಟ್ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. ಹಾಗೆ the financial statements of the company also appeared misrepresent to the True state of affairs of the company and its business. Financial statements ಕೂಡ ಪ್ರಾಪರ್ ಇಲ್ಲ ಅನ್ನುವಂತ ಮಾತನ್ನ ಸೆಬಿ ಹೇಳ್ತಾ ಇದೆ. ಇವೆಲ್ಲವೂ ಕೂಡ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಮಾಡಿದ್ಮೇಲೆ ಗೊತ್ತಾಗಿರುವಂತದ್ದು. ಇನ್ನು ಡೀಪರ್ ಅನಾಲಿಸಿಸ್ ಮಾಡಿದ್ರೆ ಇನ್ನು ಸಾಕಷ್ಟು ವಿಚಾರಗಳು ಗೊತ್ತಾಗ್ಬೋದೇನೋ ಸೆಬಿಗೆ. ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ದಿಢೀರ್ ಬದಲಾವಣೆಗಳಾಗಿದ್ದಾವೆ. ಇನ್ನು ಪ್ರಿಫರೆನ್ಷಿಯಲ್ ಅಲಾಟ್ಮೆಂಟ್ ಬಗ್ಗೆ ಸಾಕಷ್ಟು ಪಾಯಿಂಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಒಂದ್ಸಲ ಓದ್ಕೊಳ್ಬಹುದು. ಹಾಗಾದ್ರೆ ಯಾಕೆ ಈ ರೀತಿಯ ನಿರ್ಧಾರಗಳನ್ನ ಈಗ ಸೆಬಿ ತಗೊಳ್ಬೇಕು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಇಲ್ಲಿ ಅದರ್ ಇನ್ವೆಸ್ಟರ್ಸ್ ಅನ್ನ ಸೇವ್ ಮಾಡುವಂತ ಉದ್ದೇಶ ಇರುತ್ತೆ. ಯಾಕೆ ಅಂತಂದ್ರೆ ಮೂವತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ ಹತ್ತು ಸಾವಿರದ ನೂರ ಇಪ್ಪತ್ತೊಂಬತ್ತು ಜನ ಶೇರ್ ಹೋಲ್ಡರ್ಸ್ ಇದ್ರು ಕಂಪನಿಯಲ್ಲಿ. ಆದ್ರೆ ಡಿಸೆಂಬರ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನೋಡಿದ್ರೆ ನಲವತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತಾರು ಜನ ಆಗಿದ್ದಾರೆ. ಅಂದ್ರೆ ಕಂಪನಿ ಏನು ಒಳ್ಳೊಳ್ಳೆ ಡಿಸ್ಕ್ಲೋಸರ್ ಮಾಡ್ತಾ ಇತ್ತು, ಸ್ಟಾಕ್ ಪ್ರೈಸ್ ಕೂಡ ಮೇಲೆ ಹೋಗ್ತಾ ಇತ್ತು. ಅದನ್ನ ನೋಡಿ ಬೇರೆ ಜನ ಬಂದು ಸ್ಟಾಕ್ ಅನ್ನ ತಗೊಳ್ತಿದ್ದಾರೆ, ಪರ್ಚೇಸ್ ಮಾಡ್ತಿದ್ದಾರೆ. ಆ ಪರ್ಚೇಸ್ ಮಾಡ್ತಿರೋದು ಹಿಂದ್ಗಡೆ ಪ್ರಿಫರೆನ್ಷಿಯಲ್ ಅಲಾಟೀಸ್ ಸೆಲ್ ಮಾಡ್ತಾ ಇದ್ದಾರೆ, ಬೇರೆಯವರು ತಗೊಳ್ತಾ ಇದ್ದಾರೆ. ಇದೇನಾಗುತ್ತೆ, ಬೇರೆಯವ್ರನ್ನ ತಗಲಾಕ್ದಂಗ ಆಗುತ್ತೆ. ಈಗೆಲ್ಲಾನು ಆಗಿರೋದೇ, ತಗಲಾಕಿರೋದೆ. ಹತ್ತು ಸಾವಿರ ಇದ್ದವರು ನಲ್ವತ್ನಾಲ್ಕು ಸಾವಿರ ಆಗಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ಸಾವಿರಾರು ಜನ ಈಗಾಗಲೇ ತಗಲಾಕೊಂಡಿದ್ದಾರೆ. ಸೊ ಇದನ್ನ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಇಲ್ಲಿ ಪ್ರಾಪರ್ ಎಕ್ಸಾಮಿನೇಷನ್ ಮಾಡ್ಬೇಕಾಗುತ್ತೆ ಸೆಬಿ. ಹಾಗಾಗಿ ಇನ್ನೂ ತಗಲಾಕೊಳ್ಳೋರ್ ಸಂಖ್ಯೆ ಕಡಿಮೆ ಆಗ್ಲಿ ಅನ್ನೋ ಕಾರಣಕ್ಕೆ ಟೆಂಪರರಿಲಿ ಟ್ರೇಡಿಂಗ್ ಸಸ್ಪೆನ್ಷನ್ ಮಾಡಿದೆ. ಸೊ ರಿವ್ಯೂ ಮಾಡಿ ಪ್ರಾಪರ್ ಮಾಹಿತಿ ಸಿಕ್ಕ ಮೇಲೆ ಕಂಪನಿ ಏನ್ ಡಾಕ್ಯುಮೆಂಟ್ ಕೊಡುತ್ತೆ, ಏನ್ ಹೇಳುತ್ತೆ, ಈ ಇಶ್ಯೂಸ್ ಎಲ್ಲಾನು ಕೂಡ ಅನಲೈಸ್ ಮಾಡಿದ ನಂತರ ಫರ್ದರ್ ಡಿಸಿಷನ್ ಅನ್ನ ತಗೊಳುತ್ತೆ. ಇನ್ನು ಸಾಕಷ್ಟು ವಿಚಾರಗಳನ್ನ ಸೆಬಿ ಇಲ್ಲಿ ಮೆನ್ಷನ್ ಮಾಡಿದೆ. ಇಪ್ಪತ್ತೈದು ಪುಟಗಳ ಡಾಕ್ಯುಮೆಂಟ್ ಇದೆ. ಇದನ್ನ ನಾನು ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಓದ್ಕೊಳ್ಳಿ. ಇನ್ ಕೇಸ್ ನೀವು ಏನಾದ್ರೂ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ಓದ್ಕೊಳ್ಳಿ, ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ ಇದು. ಹಾಗೆ misrepresentation, misstatements in the financial statements of B G D L. ಇದನ್ನ ಓದಿದ್ರೆ ಏನೆಲ್ಲ ಮಿಸ್ ರೆಪ್ರೆಸೆಂಟೇಷನ್ ಮಾಡಿದೆ ಕಂಪನಿ ಅನ್ನೋದ್ರ ಬಗ್ಗೆ ನಿಮ್ಗೆ ಐಡಿಯಾಸ್ ಬರುತ್ತೆ. ಓವರ್ ಆಲ್ ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು ಸೆಬಿ ಈ ಆಕ್ಷನ್ ಅನ್ನ ತಗೊಂಡಿದೆ. ಸೊ ಈ ಆಕ್ಷನ್ ತಗೊಂಡಿರೋದ್ರಿಂದ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇದ್ರೂ ಕೂಡ ಟ್ರೇಡಿಂಗ್ ಸಸ್ಪೆನ್ಷನ್ ಆಗಿರೋದ್ರಿಂದ ನಿಮಗೆ ಅಕೌಂಟ್ ಅಲ್ಲಿ ತೋರಿಸ್ತಾ ಇರೋದಿಲ್ಲ. ಎಸ್ಪೆಷಲಿ ಜೆರೋಧಾ ಅವ್ರಿಗಂತೂ ನೀವು ಇಲ್ಲೇ ನೋಡ್ಬೋದು, ಮೆನ್ಷನ್ ಮಾಡಿರ್ತಾರೆ ಅವರು. Suspended shares will not be visible in your holding on Kite from December twenty four twenty twenty four but will show up in your console holdings. So console ಅಲ್ಲಿ ಚೆಕ್ ಮಾಡಿದ್ರೆ ಹೋಲ್ಡಿಂಗ್ಸ್ ಅಲ್ಲಿ ತೋರಿಸುತ್ತೆ, ಆದ್ರೆ ನಿಮ್ಮ ಕೈಟ್ ಅಲ್ಲಿ ಚೆಕ್ ಮಾಡಿದ್ರೆ ಹೋಲ್ಡಿಂಗ್ಸ್ ಅಲ್ಲಿ ಇರೋದಿಲ್ಲ. ಸೊ ಇದೆಲ್ಲ ಆಯ್ತು. ಸೊ what next, ಈ ವಿಚಾರಕ್ಕೆ ಬರೋಣ. ಹಾಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾವುದೇ ಕಂಪನಿಯಲ್ಲಿ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ, ಬಟ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿ ಅಂತ. ಬಟ್ ಈ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರು ಕೂಡ ಪಾಸಿಟಿವ್ಸೇ ಇತ್ತು. ಯಾಕಂದ್ರೆ ಇತ್ತೀಚೆಗೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗೇ ಕಂಡು ಬಂದಿತ್ತು. ಅದನ್ನ ನಾವು ಒಂದ್ಸಲ ನೋಡಿದ್ವಿ ಕೂಡ, ಎಸ್ಪೆಷಲಿ ಈ ಟ್ರೇಡಿಂಗ್ ಬ್ಯಾನ್ ಆದಂತ ಸಂದರ್ಭದಲ್ಲಿ. ಹಾಗೆ ಯಾವ ಹುತ್ತದಲ್ಲಿ ಯಾವ ಹಾವಿದೆ ಅಂತ ಗೊತ್ತಾಗೋದಿಲ್ಲ. ಇದೇ ಕಾರಣಕ್ಕೆ ಕಂಪನಿ ಫೈನಾನ್ಷಿಯಲ್ ನಂಬರ್ಸ್ ಅನ್ನ ಮಿಸ್ರೆಪ್ರೆಸೆಂಟ್ ಮಾಡಿ ಕೋಟ್ ಮಾಡಿದ್ರೆ ಖಂಡಿತ ನಮ್ಗೆ ಗೊತ್ತಾಗೋದಿಲ್ಲ. ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಈ ರಿಸ್ಕ್ ಇದ್ದದ್ದೇ. ಹಾಗಾಗಿನೇ ಮ್ಯಾನೇಜ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬರೀ ನಂಬರ್ಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಈ ರೀತಿ ತಗಲಾಕೊಳ್ಳುವಂತ ಚಾನ್ಸಸ್ ಕೂಡ ಇರುತ್ತೆ. ಖಂಡಿತ ನಂಬರ್ಸ್ ಚೆನ್ನಾಗೇ ಇದೆ. ನಾವು ಒಂದ್ಸಲ ಓಪನ್ ಮಾಡಿದ್ರೆ ನೋಡ್ಬೋದು, ಎಸ್ಪೆಷಲಿ ಇತ್ತೀಚೆಗೆ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಕ್ವಾರ್ಟರ್ಲಿ ಓಪನ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು. One crore, twenty five crore, fifty crore, two hundred and sixteen crore.
ಈ ರೀತಿ ಜಂಪ್ ಕಂಡು ಬರ್ತಾ ಇದೆ. ಇದು ಅಬ್ವಿಯಸ್ಲಿ ಇನ್ವೆಸ್ಟರ್ಸ್ಗೆ ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡುತ್ತೆ. ಆದ್ರೆ ಅದರ ಹಿಂದೆ ಮ್ಯಾನೇಜ್ಮೆಂಟ್ ಈ ರೀತಿ ಕೆಲಸಗಳನ್ನ ಮಾಡ್ತಿದೆ ಅಂತ ಯಾರಿಗೂ ಗೊತ್ತಿರುತ್ತೆ? ಸೊ ಇದು ಮಾರ್ಕೆಟ್ ಅಲ್ಲಿ ಇರುವಂತ ರಿಸ್ಕ್, ಏನು ಮಾಡೋಕ್ಕಾಗೋದಿಲ್ಲ, ಅದನ್ನ ಬೇರ್ ಮಾಡ್ಲೇಬೇಕಾಗುತ್ತೆ ಕೆಲವು ಸಲ. ಹಾಗಾದ್ರೆ what next, ಏನ್ ಮಾಡ್ಬೋದು? ನಾವಂತೂ ಈಗ ಶೇರುಗಳಲ್ಲಿ ತಗ್ಲಾಕೊಂಡಿದೀವಿ, ನಮ್ಮ ಹಣನೂ ಬರ್ತಾ ಇಲ್ಲ. ಅಂದ್ರೆ ಲಾಸೋ ಪ್ರಾಫಿಟ್ ಸೇಲ್ ಮಾಡಿ ಎಕ್ಸಿಟ್ ಆಗೋಣ ಅಂದ್ರೆ ಆಗ್ತಿಲ್ಲ, ಟ್ರೇಡಿಂಗ್ ಸ್ಟಾಪ್ ಆಗಿದೆ, ಏನ್ ಮಾಡೋದು ಅಂತ ಕೇಳೋರ್ಗೆ ಖಂಡಿತ ಇಲ್ಲಿ ಬೇರೆ ದಾರಿ ಇಲ್ಲವೇ ಇಲ್ಲ. ಆಸ್ ಆಫ್ now ನಾವು ಮಾಡ್ಬೇಕಾಗಿರುವಂತ ಒಂದೇ ಒಂದು ಅಬ್ಸರ್ವೇಷನ್ ಅಂದ್ರೆ ಸೆಬಿ ಏನೆಲ್ಲ ಆರ್ಡರ್ ಗಳನ್ನ ಈ ಕಂಪನಿಗೆ ಸಂಬಂಧಪಟ್ಟಂತೆ ಮಾಡುತ್ತೆ. ಫರ್ದರ್ ಆರ್ಡರ್, ಈಗ ಇಂಟರಿಮ್ ಆರ್ಡರ್ ಬಂದಿದೆ, ಫರ್ದರ್ ಏನೆಲ್ಲ ಆರ್ಡರ್ಸ್ ಬರುತ್ತೆ ಅದನ್ನ ನಾವು ನೋಡ್ಬೇಕಾಗತ್ತೆ. ಹಾಗೆ ಸೆಬಿ ಸ್ಕೋರ್ಸ್ ಸೈಟ್ ಏನಿದೆ ಇಲ್ಲಿ ಹೋಗಿ ಕಂಪ್ಲೇಂಟ್ ಕೂಡ ನೀವು ಮಾಡಬಹುದು. ನಾನು ಈ ಹಿಂದೆ ಇದ್ರ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ವೆಸ್ಟರ್ಸ್ ಕಂಪ್ಲೇಂಟ್ಸ್ ಏನೇ ಇದ್ರು ನೀವು ಸೆಬಿ ಸ್ಕೋರ್ಸ್ ವೆಬ್ಸೈಟ್ ಗೆ ಹೋಗಿ ಕಂಪ್ಲೇಂಟ್ ಮಾಡಬಹುದು. ಇವನ್ ನಿಮ್ಮ I P O apply ಮಾಡಿದ ಹಣ ವಾಪಸ್ ಬಂದಿಲ್ಲ ಅಂದ್ರೂ ಕೂಡ ನೀವು ಸ್ಕೋರ್ಸ್ ಅಲ್ಲೇ ಕಂಪ್ಲೇಂಟ್ ಮಾಡಬೇಕಾಗುತ್ತೆ. ವೆಬ್ಸೈಟ್ ಇಲ್ಲಿದೆ, ಇಲ್ಲಿ ಹೋಗಿ ನೀವು ಕಂಪ್ಲೇಂಟ್ ಮಾಡಬಹುದು. ನಿಮ್ಮ ಕಂಪ್ಲೇಂಟ್ ಅನ್ನ ಎಸ್ಪೆಷಲಿ ಬಿ ಜಿ ಡಿ ಎಲ್ ಗೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಮಾಡಬಹುದು. ಆನಂತರ ಮೂರನೇ ದಾರಿ ಏನಂತಂದ್ರೆ ಲೀಗಲ್ ಆಕ್ಷನ್. ಇದನ್ನ ಖಂಡಿತ ನೀವು ಒಬ್ಬರೇ ಆಸ್ ಎ ಶೇರ್ ಹೋಲ್ಡರ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಬಟ್ ಯಾರೆಲ್ಲ ಈ ರೀತಿ ತಗಲಾಕೊಂಡಿದ್ದಾರೆ ಅಂತವರೆಲ್ಲ ಸೇರ್ಕೊಂಡು ಕಂಪನಿ ಮೇಲೆ ಲೀಗಲ್ ಆಕ್ಷನ್ ಕೂಡ ಪ್ರಯತ್ನ ಪಡ್ಬೋದು. ಇವುಗಳನ್ನ ನಾವು ಮಾಡ್ಬೋದಾಗಿರುತ್ತೆ. ಇದನ್ನ ಹೊರತುಪಡಿಸಿದ್ರೆ ಖಂಡಿತ ಬೇರೆ ದಾರಿಗಳು ಸದ್ಯಕ್ಕಂತೂ ಇಲ್ಲ. ಬಟ್ ಫರ್ದರ್ ಸೆಬಿ ಯಾವ ರೀತಿಯ ಆರ್ಡರ್ಸ್ ಅನ್ನ ಪಾಸ್ ಮಾಡುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಹಣ ಬರೋದು ಅಥವಾ ಬರದೇ ಇರೋದು. ಸದ್ಯಕ್ಕಂತೂ ನಿಮ್ಗೆ ಬೇರೆ ದಾರಿ ಯಾವ್ದು ಇಲ್ಲ. ಇರುವಂತ ಹೋಲ್ಡಿಂಗ್ ನಿಮ್ಮ ಹೋಲ್ಡಿಂಗ್ಸ್ ಅಲ್ಲಿ ಇರುತ್ತೆ, ಪೋರ್ಟ್ಫೋಲಿಯೋದಲ್ಲಿ ಇರುತ್ತೆ. ಯಾವಾಗ ಟ್ರೇಡ್ ಆಗುತ್ತೋ ಆಗ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಬಟ್ ನೀವು ಸೆಬಿ ಕಡೆ ನೋಡ್ಬೇಕಾಗತ್ತೆ ಯಾವ ರೀತಿಯ ಆರ್ಡರ್ಸ್ ಅನ್ನ ಸೆಬಿ ಪಾಸ್ ಮಾಡುತ್ತೆ ಅನ್ನೋದನ್ನ. ಅವ್ರಿಗೇನಾದ್ರೂ ಫೈನ್ ಹಾಕುತ್ತಾ, ಪ್ರೊಮೋಟರ್ಸ್ ಇವೆಲ್ಲ ಮಾಡಿರೋದಕ್ಕೆ ಲಿಕ್ವಿಡೇಟ್ ಮಾಡುತ್ತಾ, ಎಲ್ಲವನ್ನು ಕೂಡ ನಾವು ವಾಚ್ ಮಾಡ್ಬೇಕಾಗತ್ತೆ. ನಮಗೆ ಬೇರೆ ದಾರಿ ಇಲ್ಲ, ಇರೋದು ಇದೊಂದೇ, ಸೆಬಿ ಆರ್ಡರ್ಸ್ ಅನ್ನ ವಾಚ್ ಮಾಡೋದು. ಅಲ್ಲಿವರೆಗೂ ಕೂಡ ನಿಮ್ಗೆ ಎಕ್ಸಿಟ್ ಆಗೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಬಿ ಜಿ ಡಿ ಎಲ್ ಅಲ್ಲಿ ಈಗಾಗಲೇ ತಗುಲಾಕೊಂಡಿರೋರು. ಮಾರ್ಕೆಟ್ ಅಲ್ಲಿ ಸಾವಿರಾರು ಕಂಪನಿಗಳಿದಾವೆ, ಅದರಲ್ಲಿ ಒಂದಲ್ಲ ಒಂದು ಕಂಪನಿ ಈ ರೀತಿಯ ಕೆಲಸಗಳನ್ನ ಮಾಡ್ತಾನೆ ಇರುತ್ತೆ. ಖಂಡಿತ ಇದೇನು ಹೊಸದಂತೂ ಅಲ್ಲ, ಈಗಾಗಲೇ ಹಿಂದೆ ಸಾಕಷ್ಟು ಈ ರೀತಿಯ ಕೇಸ್ಗಳನ್ನ ನೋಡಿದೀವಿ ನಾವು. ಹಾಗಾಗಿ ಇನ್ವೆಸ್ಟ್ ಮಾಡುವಾಗ ನಾವು ಕೇರ್ಫುಲ್ ಆಗಿರ್ಬೇಕು ಅಷ್ಟೇ. ನಾವು ಎಷ್ಟೇ ಕೇರ್ಫುಲ್ ಆಗಿದ್ರು ಕೆಲವೊಂದ್ಸಲ ಈ ರೀತಿಯ ರಾಂಗ್ ಕಂಪನೀಸ್ ಅಲ್ಲಿ ನಾವು ಎಂಟರ್ ಆಗ್ತೀವಿ. ಬಟ್ ಅದರಿಂದ ಒಂದು ಪಾಠವನ್ನ ಕಲ್ತು ಮುಂದೆ ಹೋಗ್ಬೇಕಷ್ಟೇ. ಜೊತೆಗೆ ಇದೇ ಸಂದರ್ಭದಲ್ಲಿ ನಮ್ಗೆ ಒಂದು ಇಂಪಾರ್ಟೆಂಟ್ ಲೆಸನ್ ನೆನಪಾಗೋದು ಏನಂತಂದ್ರೆ ಡೈವರ್ಸಿಫಿಕೇಶನ್. ಯಾವುದೇ ಸ್ಟಾಕ್ ಅಲ್ಲಿ ಹೆಚ್ಚು ಅಲೋಕೇಶನ್ ಅನ್ನ ಮಾಡಬಾರ್ದು ಅನ್ನೋದು ಇದೇ ಕಾರಣಕ್ಕೆ. ಎಸ್ಪೆಷಲಿ ರಿಸ್ಕ್ ಇರುವಂತ ಕಂಪನಿ, ಆರು ತಿಂಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತ ಕಂಪನಿ, ಇಂಥ ಕಡೆ ನಾವೇನಾದ್ರೂ ತಂದು ನಮ್ಮ ಪೋರ್ಟ್ಫೋಲಿಯೋದ ಇಪ್ಪತ್ತು ಮೂವತ್ತು ನಲ್ವತ್ತು ಪರ್ಸೆಂಟ್ ಏನಾದ್ರು ವೈಟೇಜ್ ಅನ್ನ ಕೊಟ್ಟು ಇನ್ವೆಸ್ಟ್ ಮಾಡಿದ್ರೆ ಕತೆ ಅಷ್ಟೇ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ರಿಸ್ಕ್ ಜಾಸ್ತಿ ಇರುವಂತ ಕಡೆ two to five percent allocation ಅಷ್ಟೇ ಮಾಡಬೇಕು ಅಂತ. ಆ ರೀತಿಯ ಬೇಸಿಕ್ ರೂಲ್ಸ್ ಅನ್ನ ಫಾಲೋ ಮಾಡೋರಿಗೆ ಖಂಡಿತ ಇದೇನು ಅಷ್ಟು ದೊಡ್ಡ ಮ್ಯಾಟರ್ ಆಗೋದಿಲ್ಲ. ಬಟ್ ರೂಲ್ಸ್ ಅನ್ನ ಫಾಲೋ ಮಾಡದೆ ಬಲ್ಕ್ ಬೈಯಿಂಗ್ ಅನ್ನ ಮಾಡಿದ್ರೆ ಖಂಡಿತ ದೊಡ್ಡ ಹೊಡೆತವನ್ನ ಕಂಪನಿ ಕೊಡುತ್ತೆ. ಇದರಿಂದ ಪಾಠ ಕಲೀರಿ ಅಷ್ಟೇ, ಮುಂದೆ ಆ ರೀತಿಯ ತಪ್ಪುಗಳು ಆಗದೆ ಇರೋ ತರ. ಆ ಪಾಠವನ್ನ ನಾವು ಎಂದು ಮರಿಬಾರ್ದು, ನೆನಪಲ್ಲಿ ಇಟ್ಕೊಳ್ಬೇಕು ಅಷ್ಟೇ. ಸರಿ ಗೆಳೆಯರೆ, ಒಂದಷ್ಟು ವಿಚಾರವನ್ನ ತಿಳಿಸುವಂತ ಪ್ರಯತ್ನ ಮಾಡಿದ್ದೀನಿ. ಆ ಡಾಕ್ಯುಮೆಂಟ್ ನ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಡೀಟೇಲ್ ಆಗಿ ನೀವು ಕೂಡ ಗೋ ಥ್ರೂ ಮಾಡಿ ಇನ್ನೂ ಹೆಚ್ಚಿನ ವಿಚಾರಗಳು ಗೊತ್ತಾಗ್ಬೋದು.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.